ಅಲ್ಕಂಡ್ ಪುಟ್ಟವ, ಈ ಪಾಟಿನ ಮಳೆ ಬರೋದು. ಅಯ್ಯೋ ಹೋಗತೆಗೆ ನೋಡು, ದನ ಕುರಿ ಹಸ ಅಂತ ನಾನು ಈಚೆ ಕರ್ಕೊಂಡು ಹೋಗೋದು, ತಿರ್ಗಾ ಒಳ ಕಟ್ಟಾಕೋದು, ಇದೇ ಆಗೋಯ್ತಲ್ಲ ಪುಟ್ಟಕ್ಕ. ಅಯ್ಯೋ ಮಳೆ ಅಂದ್ರೆ ಮಳೆ ಕಣ್ಪುಟ್ಟವ, ಈಚೆ ಕಾಲಿಡಕ್ಕಾಗಲ್ತು. ಅಯ್ಯೋ ಕಾಲ್ಗೆಲ್ಲ ಅಂಟ್ರಿಸುತ್ತ ಹಂಗೆ ಕಣವ, ಪಚ್ಕ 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 ಅಂತದ ನೀರು. ಕೆಸರು ಮಾತ್ರ ತುಂಬ್ಕೊಂಡ್ ಮಡ್ಕದಲ್ಲ, ಹಿಂಗಾದ್ರೆ ಹೆಂಗೆ? ಆ ಕಡೆಗೆಲ್ಲ ವಯನಾಡ್ ಕಡೆ ಏನಪ್ಪ ಆ ಪಾಟಿ ನೀರಂತಲ್ಲ, ಎಲ್ಲ ಕುಸ್ಕೊಂಡ್ ಬಿದ್ದೋಯ್ತೈತಂತಲ್ಲ ಪುಟ್ಟವೋ. ಏ ಉಂಕಂಡ್ಲೆ ಪದ್ದಿ, ಪಾಪ ಎಷ್ಟೋ ಜನ ಸತ್ತೋಗಿದಾರಂತೆ ಕಣೆ, ಕಾಲು ಕೈಯೇ ಇಲ್ವಂತೆ. ಹಿಂಗಾದ್ರೆ ಹೆಂಗೆ ಪರಿಸ್ಥಿತಿ? ಅಬ್ಬಬ್ಬಬ್ಬ, ಎಲ್ಲಿ ನೋಡು ಆ ನದಿ, ಈ ಧರ್ಮಸ್ಥಳದಲ್ವೇ ನಂಜನಗೂಡಲ್ವೇ ಎಲ್ಲ ನದಿಲೂ ನೀರು ನೀರು ನೀರು. ಆ ನಿಮಿಷಾಂಬ ದೇವಸ್ಥಾನದ ಹತ್ರ ಹತ್ರ ಮ್ಯಾಕೆ ಬಂದ್ಬಿಟ್ಟೈತಲ್ಲ ತಾಯಿ. ಮೊನ್ನೆ ನಾನು ಹೋದಾಗ ನೀರೇ ಇದ್ದಿದ್ದಿಲ್ಲ, ಸುಮಾರಾಗಿತ್ತು. ಇವಾಗ ನೋಡು ನ್ಯೂಸ್ ಚಾನಲ್ ಹಾಕು, ಯಾ ಪಾಟಿ ನೀರು ತುಂಬ್ಕೊಂಡೈತೆ ಯವ್ವ. ಅಪ್ಪಪ್ಪಪ್ಪ, ಹಿಂಗಾದ್ರೆ ಪಾಪ ಕಷ್ಟ ಸುಖ ನೋಡ್ಕೊಂಡು ಬೆಳಿತಿರೋರು, ಅದನ್ನೇ ನಂಬ್ಕೊಂಡು ಜೀವನ ನಡೆಸ್ತಿರೋರ್ ಕತೆ ಹೆಂಗೆ? ಅಯ್ಯೋ ಅಲ್ಲ, ನಾವು ಇಲ್ಲಿ ಹೋಗಿ ದನ ಕುರಿಮರಿಗೆಲ್ಲ ಮೇವು ತಗೊಬರೋದು ಹೆಂಗೆ ಅಂತ ಯೋಚನೆ ಮಾಡ್ತಿದ್ರೆ ಅವರು ಅವ್ರ ಪಾಪ ಜೀವದ ಇರ್ತದೋ ಇಲ್ವೋ ಅನ್ನೋ ಪರಿಸ್ಥಿತಿ ಇಲ್ಲ ಅವ್ರೆ. ನಾವೊಂಥರ ಸಂಕಟ ಪಟ್ರೆ ಅವರು ಇನ್ನೂ ಭಯಂಕರವಾಗಿ ಸಂಕಟ ಪಡ್ತವ್ರಲ್ಲ ಪುಟ್ಟವ. ದೇವರು ಅದೇನೋ ಅಂದಂಗೆ ಕಂಡ್ಪುಟ್ಟವೋ. ಆ ಪಾಟಿ ಕಷ್ಟ ಎಲ್ಲ ಕೊಡಬಾರ್ದು ನೋಡಪ್ಪ. ಬಂದ್ರೆ ಈ ಪಾಟಿನೇ ಬಂದೇ ಬಿಡ್ತದೆ, ಬರ್ನಿಲ್ಲ ಅಂದ್ರೆ ನಾನು ಬರೋದೇ ಇಲ್ಲ, ಏನಾದರೂ ಮಾಡ್ಕೊಳ್ಳೋಳ್ರ ಅನ್ನಂಗೆ ಬರೋದೂ ಇಲ್ಲ. ಹ್ಞೂ ಕಣ್ಲೆ ಪದ್ದಿ, ಹಿಂಗಾದ್ರೆ ಜನಕ್ಕೆ ತುಂಬ ಸಾನೆ ಕಷ್ಟ ಆಯ್ತೈತಿ ಕಣಬೋ. ಅಯ್ಯಯ್ಯೋ, ನಾನು ಬ್ಯಾರೆ ದೇಶದಲ್ಲೆಲ್ಲ ಕೇಳಿದ್ದೆ, ನಮ್ಮೂರ ಅಕ್ಕಪಕ್ಕದಲ್ಲೆಲ್ಲ ಹಿಂಗಾಯ್ತಾ ಕೂತದಲ್ಲ, ಸರಿಯೇ ಹಿಂಗಾದ್ರೆ? ಎಲ್ಲ ದೇವಸ್ಥಾನಕ್ಕೂ ನೀರು ನೀರು ಪಾರು ಅಂತ ಎಲ್ಲ ನುಗ್ತಾ ಬಿದ್ದದೆ, ಇನ್ನೇನು ಮತ್ತೆ? ಅಯ್ಯೋ ಹೋಗಪ್ಪ ಹೋಗು.
ಲೇ ಪದಿ, ಲೇ ಪದಿ, ಸ ಸ ಸ ಸ, ಏನಪ್ಪ ಇದು ಅಟ್ಟಿ ಬಾಗ್ಲ ಇದು? ಅಬ್ಬಬ್ಬಬ್ಬ, ಹೇಳ್ದೆ ಇವಳು ಬಾಯಿಗಿಟ್ಟಾಕ ಇವಳಿಗೆ ಒಂಚೂರು ಗಾರೆ ಹಾಕ್ಸಿ, ಏನತ್ತಿಗೆ ಮನೆ ಮನೆ ಒಳಕ್ಕೆಲ್ಲ ನೀರು ಗೀರು ತುಂಬ್ಕೊಬಿಟ್ಟದು ಅಂತ ಹೇಳಿದೀನಿ. ಮಗ ಅದೇ ಏನು ಇವಳು ಸರ್ಸಾಡಳೇನೋ ಕಣ ಇವಳು ಹೆಣ್ಣು, ಎಷ್ಟು ಬೈದಿದ್ರು ಗಾರೆ ಹಾಕಿಸಿಲ್ವಲ್ಲ ಈ ಹೆಣ್ಣು.
ಈ ಇದ್ದಳು ಎತ್ತಕೋಗಿದ್ದಾಳಪ್ಪ ಇವಳು, ಅಟ್ಟಿ ಬಾಗ್ಲು ಬೇರೆ ತೆಗ್ದೈತೆ.
ಲೇ ಪದಿ, ನಿನ್ ಬಾಯಿಗೆ ಎತ್ತಾಕೊಳ್ಳೆ ಪದಿ. ಮಂಜಾ, ಲೋ ಮಂಜಾ.
ಬಾರಂಟಿ, ಇವನು ಇಲ್ಲೇ, ಬಾ ಬಾ ಒಳಕ್ಕೆ.
ಓ ಇದ್ದಿಲ್ಲ, ಬಂದೆ ಬಂದೆ ಇರ್ಲ.
ಓ ಆಂಟಿ, ಏನಂಟಿ ಮಳೆಲೆ ನೆನ್ಕೊ ಬಂದ್ಬಿಟ್ಟಿದೆಯಲ್ಲ, ಕೈಯಲ್ಲಿ ಹಿಡ್ಕೊ ಬಂದಿದ್ಯಾ?
ನಿನ್ಗೂ ನಿಮ್ಮ ಅವ್ವನ್ಗೂ ಕಲ. ನೀನೇನು ಮತ್ತೆ ನಮ್ಮ ಮನೇಲಿ ಮಾಡಿದ್ನಲ್ಲ, ಓಲಿ ಪಾಪ ನೀನು ಅಂದ್ಬಿಟ್ಟು ತಗೊಂಬಂದಿದ್ದೀನಿ. ಬಾ ಬಾ ಒಳಕ್ಕೆ ಹೋಗ್ಮ.
ಆಂಟಿ ನೀನೇ ಆಂಟಿ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ. ನಮ್ಮ ಅವ್ವನ್ನ ಆವಾಗ್ಲಿಂದನೂ ಕೇಳ್ದೆ, ಅವಯ್ಯ ಅವಯ್ಯ ಮಾಡ್ಕೊಡು, ಅವಯ್ಯ ಅವಯ್ಯ ಮಾಡ್ಕೊಡು ಅಂದೆ. ಏ ಓಲ ಕಳ್ಳೆ ಸಿಟ್ಟಿಲ್ಲ, ಮೆಣಸಿಕಾಯಿ ಇಲ್ಲ, ಅದಿಲ್ಲ, ಅದಿದ್ರೆ ಇದಿಲ್ಲ ಅಂತಾಳೆ, ಇದಿದ್ರೆ ಅದಿಲ್ಲ ಅಂತಾಳೆ, ಏನು ಒಂಚೂರು ಮಾಡ್ಕೊಡಕ್ಕಿಲ್ಲ ಕಣಂಟಿ ನಮ್ಮವ್ವ.
<laughs> ಲೋ ನಿಮ್ಮವ್ವ ಇದ್ರೂ ಮಾಡ್ಕೊಡಲು ಬಲ.
ಓಹೋ, ಇಬ್ರು ಮಾತುಕತೆ ಕೂತಿರೋದ್ ನೋಡವ. ಆ ಪುಟವ, ನೀನು ಇಲ್ಲೇ ಇದೀಯಾ?
ವಾ, ಏನಮ್ಮಿ, ನೀನು ಈ ಪಾಟಿ ಮಳೇಲಿ ಬಂದ್ಬಿಟ್ಟಿದ್ಯಲ್ಲ, ಅದೇಂಗಮ್ಮಿ ಬಂದೆ?
ಇನ್ನೇನು, ನೀನೇನು ಮಾಡ್ಕೊಬಂದು ತಕೊಂಡ್ ಕೊಟ್ಟಿಯ ನೀನು? ಒಂದ್ ಕಿತಾಬ್ ಬಂದಿದ್ದು ನೋಡಿಲ್ಲ, ತಕ ಬಂದಿದ್ದು ನೋಡಿಲ್ಲ ಲೇ. ಏ, ಸುಮ್ಮನೆ ಕೂತ್ಕೊಳ್ಳಮ್ಮಿ. ಮತ್ತೆ ಪಾಪ ಮಂಜುನ್ಗುವೆ ನಿಂಗುವೆ ಹೆಚ್ಚಿಗೆ ಮಾಡಿದೆ. ಇನ್ನೇನು ಮತ್ತೆ, ನೀವಾರನು ತಕೊಂಬಂದು ಕೊಟ್ಟರೆ ಒಂಚೂರು ಈಸ್ಕೊಂಡು ತಿಂತೀರ ನೆಮ್ಮದಿಯಾಗೆ. ಕೊಟ್ರಲ್ಲ ಅಂತನಾದ್ರೂ ಹೇಳ್ತೀರಾ, ಅದಕ್ಕೆ ತಕ ಬಂದೆ ನೋಡು. ಪುಟವ, ನೀನಿದೀಯ ಅಂತನೂ ಗೊತ್ತಿಲ್ಲ ಕಣವ, ಏನು ಬೇಜಾರು ಮಾಡ್ಕೊಬೇಡ ನೀನ್ ತಾನೇ.
ಏ, ಹೋಗ್ಲಿ ಬಿಡಮ್ಮಿ, ಅದೇನಾಗೋಗುತ್ತೆ? ಏನ್ ಬೋಂಡ ಮಾಡಿದ?
ಏ ಹ್ಞೂ ಕಣಮ್ಮ ಪುಟ್ಟಮ್ಮ, ಇನ್ನೇನು ಮತ್ತೆ ನಮ್ಮ ಹೆಣ್ಣು ಅದು ಮಾಡ್ಕೊಡು, ಇದು ಮಾಡ್ಕೊಡು, ಇದು ಮಾಡ್ಕೊಡು, ಅದು ಮಾಡ್ಕೊಡು ಅಂತ ತಲೆ ಒಸಿ ತಿಂದಿಲ್ಲ. ಅವಯ್ಯ ಮಳೆ ಬತ್ತೈತೆ, ಅವಯ್ಯ ಮಳೆ ಬತ್ತೈತೆ, ಏನಾದರೂ ಮಾಡ್ಕೊಡೆ ಮಿಯವ, ಏನಾದರೂ ಮಾಡ್ಕೊಡೆ ಮಿಯವ ಅಂತ ಒಂದೇ ಸಮ ಪೇಚಾಟ ಬಿದ್ದಿದ್ಲು ನೋಡು. ಅದಕ್ಕೆ ನೋಡು, ಕಡಲೆ ಸಿಟ್ಟು ಇತ್ತು, ಎಲ್ಲ ಇತ್ತು. ತಗೋತಾಗಿ ಎಣ್ಣೆನೂ ಈಗ ಹಾಕ್ಬಿಟ್ಟತಿಗೆ ಕರ್ಕ ತಗೊಬಂದೆ. ಅವಳಿಗೂ ಅಲ್ಲಿ ಎತ್ತಿಕ್ಬಿಟ್ಟತಿಗೆ, ನೀ ಇವ್ರಿಗೂ ಫಸ್ಟ್ ಕೊಟ್ಬಿಟ್ಟು ಹೋಗಮ್ಮ ಅಂತ ಬಂದೆ ಕಟ್ಬಿಟ್ಟಮ್ಮ.
ಏ ಹೋಗ್ಲಿ ಬಿಡೆ, ಚಳಿ ತಾನೇ, ಏನ್ ಮಾಡಕ್ಕದವು? ಆ ಪಾಪ ಐಕ್ಳಿಗೆ ಬಾಯಿ ರುಚಿ ಇರ್ತೈತೆ. ಅವನು ಕೇಳ್ತಿದ್ದ ಮಂಜ, ಅವಯ್ಯ ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತ. ಇವಳು ಇರೋ ಬರ ಡಬ್ಬಿ ಎಲ್ಲ ಹುಡ್ಕಿ ಪಡ್ಕಿ ಎಲ್ಲ ನೋಡಿದ್ರು ಕಡ್ಲೆ ಹಸಿಟ್ಟು ಎಲ್ಲ ಖಾಲಿ ಆಗಿತ್ತು ಕಣಮಿ. ನಮ್ಮ ಮನೇಲಿ ಇದ್ರೆ ನಾನು ತಕೊಬಂದು ಕೊಡ್ತಿದ್ದೆ ಅಂತ ಅದ್ನೇ ಹೇಳ್ತಿದ್ದೆ. ನೀನ್ ನೋಡಿದ್ರೆ ಕೈಲಿ ಇಟ್ಕೊಂಡು ಬೋಂಡನಿ ಎತ್ಕೊಂಡ್ ಬಂದಿದ್ಯಲ್ಲ. ಅಲ್ಲೊಬ್ಬ ಬಸ್ರ ಅವನೇ, ಅವ್ನು ಕೊಡು ಒಸಿ. ಅವನ ಹೊಟ್ಟೆಗೆ ಸಮಾಧಾನ ಆಯ್ತು ಅಂದ್ರೆ ಸಮಾಧಾನ ಆದಂಗೆ ಇವಳಿಗುನು.
<laughs> ಅಯ್ಯೋ ಅಯ್ಯೋ, ಅವನು ಆವಾಗಲೇ ಕೇಳ್ದ ತಟ್ಟೆಲಿ ಏನು ಅಂತ. ಅದಕ್ಕೆ ಇವಳಿಗೊಂದು ಎರಡು ಕೊಟ್ಬಿಟ್ಟು ಆಮೇಲೆ ಅವನಿಗೂ ಕೊಡುಮ ಅಂತ ಹಿಡ್ಕೊ ಬಂದೆ. ಹಾಂ ಹಾಂ ತಗೋ ಪುಟ್ಟವ, ನೀನೊಂದೆರಡು ಎತ್ತು ಬಾಳಕಾಕೋ, ಅವಳಿಗೂ ಒಂದೆರಡು ಕೊಡು. ಆಮೇಲೆ ಮಂಜನ್ ಕೊಟ್ರೆ ಆಯಿತು, ಉಳ್ದಿದ್ದೆಲ್ಲ ಇನ್ನೇನು ಅವ ಇದನ್ನೇ ತಿಂತಾನೆ, ನೀವು ಎರಡೆರಡು ಅಂದ್ರೂ.
ಅಯ್ಯೋ, ನಾನು ಒಂಚೂರು ಮಸಾಲೊಡೆನೋ ಮದ್ದೂರೊಡೆನೋ ಮಾಡಬೇಕು ಕಣಮಿ. ಸಾನೆ ದಿನ ಆಯ್ತು, ನನ್ನ ಗಂಡು ಕೇಳ್ತಾನೆ ಬಿದ್ದಿತ್ತು ಕಣಮಿ. ಅಯ್ಯೋ ಅವಯ್ಯ ಮಾಡ್ಕೊಡೆ ಅಮ್ಮಯ್ಯ, ಹಿಡ್ಕೊಂಡು ತಿಂತೀನಿ ಒಂದೆರಡು ದಿನ ಅಂತ ಕೇಳ್ತಿತ್ತು. ಇನ್ನೇನು ಮತ್ತೆ ಮದ್ದೂರೊಡೆ ಆದ್ರೂ ಒಂದೆರಡು ದಿನ ಇರ್ತೈತೆ. ಮಸಾಲೆ ವಡೆ ಎಲ್ಲ ಕೆಟ್ಟ ಕೆಟ್ಟೋಯ್ತೈತೆ, ಸುಮ್ಮನಿರಪ್ಪ. ಜಾಸ್ತಿ ಈರುಳ್ಳಿ ಪಾರುಳ್ಳಿ ಎಲ್ಲ ಹಾಕಿದ್ರೆ ಇನ್ನೇನು ಸೊಪ್ಪು ಸದೆ ಎಲ್ಲ ಹಾಕಿರ್ತೀವಿ, ಬೇಡ ಹಂಗು ಅಂದೆ. ಅಯ್ಯೋ, ಸಮಾಧಾನ ಮಾಡಿ ಕಳಿಸ್ತೆ ಕಣಪ್ಪ. ಅದೇನದು, ಅದು ಯಾವ್ದು ಯಾರ ಉಳತ್ತರಿಕಿರ್ತೈತಿಲ್ಲ, ಮ್ಯಾಗಿ ಮ್ಯಾಗಿ. ಆ ಗಂಡು ಅದನ್ನೇ ಕೇಳ್ತದೆ, ಅವಯ್ಯ ಮ್ಯಾಗಿ ಮಾಡ್ಕೊಡು, ಅವಯ್ಯ ಮ್ಯಾಗಿ ಮಾಡ್ಕೊಡು ಅಂತ. ಸೊರ್ರ ಅಂತ ಹೇಳಕ್ಕೆ ಅದೊಂಚೂರು ಚಂದ ಇರ್ತೈತೆ ನೋಡು. ಅದಕ್ಕೆ ನೋಡು, ಅದು ಕೇಳ್ತಾನೆ ಇರ್ತೈತೆ ಕಣಮಿ. ಅದು ಹೆಂಗೆ ಮಾಡೋದು ಏನು ಅಂತ ನಂಗೂ ಗೊತ್ತಿಲ್ಲ. ಅವ್ರಪ್ಪ ಏನ್ ಹೇಳವನೆ, ಅಪ್ಪಯ್ಯ ನೀ ಬತ್ತ ನಿಮ್ಮ ಮ್ಯಾಗಿ ಪ್ಯಾಕೆಟ್ ತಗೊಂಬಂದು ಕೊಟ್ಟಿಲ್ಲ ಅಂದ್ರೆ ಆಮೇಲೆ ಅಟ್ಟೆ ಏನಿಲ್ಲ, ನಿನ್ನನ್ನು ಮಾತಾಡ್ಸಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಬಡ್ಕತ್ತದದು. ಏ ನಾನ್ ಬೈದೆ, ಏ ಮ್ಯಾಗಿ ಪ್ಯಾಕೆಟ್ ಬೇಡ, ಏನು ಬೇಡ, ಸುಮ್ಮನೆ ಇರು, ಅದೇನು ದೇಹಕ್ಕೆಲ್ಲ ಒಳ್ಳೇದ, ಐಕ್ಲಿ ಪಕ್ಳಿಗೆ ಅದೇನು ಚಂದ, ಅದಕ್ಕೇನುವೆ ರಾಗಿನುವೆ ಒತ್ಸಾವಿಗೆ, ಒತ್ಸಾವಿಗೆಲ್ಲ ಏನಾದರೂ ಮಾಡ್ಕೊಡ್ತೀನಿ, ಸುಮ್ಮನೆ ಇರು, ನಾನು ಮಾಡ್ದಾಗ ತಗೊಬಂದು ಕೊಡ್ತೀನಿ, ಅದು ತಿನ್ನಕ್ಕೆ ಹೇಳು ಅಂದರೆ, ಏ ಇಲ್ಲ ಕಣ್ಪುಟ್ಟವ, ಅವ್ನು ತಿಂದನ ಅವನು, ನಾನು ಒಂದ್ಕಿತ ಮಾಡ್ಕೊಂಡಿರ್ಲಿಲ್ವೇ ಮನೇಲಿ ಅಂತ ಹೇಳ್ದು. ಇವಾಗ ಈಗಿನ ಐಕ್ಳಿಗೆ ಸಮಾಧಾನ ಮಾಡುದು ಸಾನ್ ಕಷ್ಟ ಬುಡೆ.
ಏ ಏನಿಲ್ಲ ಕಣೆ, ಒಂದೇ ಎರಡೆರಡು ನಿಮಿಷ ಕಣೆ, ನೀರು ಕೊತ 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 ಅಂತಿರ್ತೈತೆ ನೋಡು. ಆ ಕೊತ ಕೊತ ನೀರಿಗೆ ಕೆಲವರು ಅದಕ್ಕೆ ಒಗ್ಗರಣೆ ಪಗ್ಗರಣೆ ಹಾಕೊಂಡು ತರಕಾರಿ ಗಿರ್ಕಾರಿ ಹಾಕೊಂಡು ಬೇಯಿಸ್ಕೊತಾರೆ. ನಾವು ಉಪ್ಪಿಟ್ಟು ಮಾಡಕ್ಕಿಲ್ವೇ, ಹಂಗೆ ಒಗ್ಗರಣೆ ಹಾಕೊಂಡು ಎಲ್ಲ ಹಾಕೊಬಿಡೋದು. ಒಂದೆರಡು ಸುತ್ತು ನೀರು ಕೊತ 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 ಅಂತಿದ್ರೆ ಅದಕ್ಕೆ ಹಾಕವರಲ್ಲಿರದ ಒಂಚೂರು ಪೌಡ್ರುವೆ ಅದ್ರೊಳಗೆ ಇರ್ತೈತಿಲ್ಲ ಹುಳ ಥರ ಕಡ್ಡಿಗಳ ಥರ ಸಾಗಿ ಥರ, ಅದನ್ನ ಎತ್ತಿ ಅದ್ರೊಳಗೆ ಹಾಕಿದ್ರೆ ಒಂದು 2 ನಿಮಿಷಕ್ಕೆ ಪಟಾರ್ ಅಂತ ರೆಡಿ ಆಯ್ತಿತ್ತು ಕಣೆ. ಏನಿಲ್ಲ, ಈಜಿನೇ ಒಂದು ಕಿತ್ತಕ್ ಮಾಡ್ಕೊ ತಗೊಂಬಂದು ಕೊಡ್ತೀನಿ ಸುಮ್ಮನಿರಪ್ಪದಿ. ಹಾಂ, ನಿನ್ನ ಮಗನ ಬೋ ಇಷ್ಟ ಅನ್ಸುತ್ತೆ. ಎಲ್ಲೋ ನಾನು ಮಾಡ್ಕೊಂಡು ಸ್ಕೂಲ್ ಕಟ್ ಕಳ್ಸಿದೆ. ಹಾಂ, ಅದು ಕೇಳ್ತಿತ್ತಲ್ಲ ಅವ್ಯ ಮಾಡ್ಕೊಡು ಮಾಡ್ಕೊಡು ಅಂತ. ಬಿಸಿಲಿದ್ರೇನೆ ಚೆಂದ ಕಣೆ, ಇಲ್ಲಾಂದ್ರೆ ಬಾಯಿಗೆಲ್ಲ ಅಂಟಿಸುತ್ತೆ, ಚೆನ್ನಾಗಿರಲ್ಲ.
ಅಲ್ಲಿಗೆಲ್ಲ ಅಂಟ್ಕೊಂಡ್ರೆ ಏನ್ ಚೆನ್ನಾಗಿರ್ತೈತೆ?
ಏ ಏನಿಲ್ಲ ಪುಟವ, ಒಂಚೂರು ಟೊಮೊಟೊ ರಸ, ಏನೋ ಖಾರದ ಪುಡಿ, ಉಪ್ಪು ಏನೋ ಹಾಕ್ತಂಗಿರ್ತಾರೆ. ಆಟಿಯ ಸಪ್ಪೆ ಸಪ್ಪೆ ಖಾರನೂ ಇರಲಿ ಏನೂ ಇರಲ್ಲ. ಐಕ್ಳಿಗೆ ಅದೇ ಚಂದ ನೋಡು, ಈ ಕಡೆ ಖಾರನೂ ಇರಲ್ಲ, ಈ ಕಡೆ ಜಾಸ್ತಿ ಸಪ್ಪೆನೂ ಇರಲ್ಲ, ಹುಳಿನೂ ಇರಲ್ಲ, ಎಲ್ಲ ಸಮ ಸಮಾಗ ಹಾಕಿರ್ತಾರಲ್ಲ. ಅದಕ್ಕೆ ನಾಲ್ಗೆಗೆ ಒಂಚೂರು ಅದು ಯಾವ್ದೋ ಪೌಡ್ರು, ರುಚಿ ಪೌಡ್ರು ಅದು ಹಾಕಿರ್ತಾರೆ ಏನೋ, ಅದಕ್ಕೆ ಕೇಳ್ತವೆ. ಇನ್ನೇನು ಮಾಡೋದು?
ಲೇ ಮೂದೇವಿ, ಜಾಸ್ತಿ ಗೀಸಿ ತಂದ್ಕೊಡ್ಬೇಡ ಕಣೆ. ಅದೇ ಹೆಣ್ಮಕ್ಳು ರೂಢಿ ಮಾಡ್ಕೊತು ಅಂದ್ರೆ ಹೊಟ್ಟೆ ಗಿಟ್ಟೆ ಕಟ್ಕೊಂಡು ಆಮೇಲೆ ಬೆಳೆಯ ಹೆಣ್ಮಕ್ಳು ಚಂದಿರಲ್ಲ ಕಣೆ.
ಏ ಇಲ್ಲಿ ಪುಟ್ಟವೋ, ಎಲ್ಲೋ ಅವ್ರ ಅಪ್ಪಯ್ಯ ಮಾತ್ರ ತಂದು ಕೊಟ್ರೆ, ಇಲ್ಲ ನಾನೇ ಹೋಗಿ ತನ್ಕೊ ತಗೊಬಂದು ಕೊಟ್ರೆ 15 ದಿನಕ್ಕೆ ಒಂದ್ಸಲಿನೋ ಇಲ್ಲ ತಿಂಗ್ಳಿಗೆ ಒಂದ್ಸಲಿನೋ ಆಟಿಯ ಮಾಡ್ಕೊಡೋದು ನಾನು. ಅದು ನೋಡು, ನನ್ನ ಕೆಲಸ ಜಾಸ್ತಿ ಇತ್ತು ಅಂದರೆ ಮಾತ್ರ ಹೋಗಿ ತಗೊಂಬಂದು ಅದನ್ನೇ ಮಾಡ್ಕೊಡ್ತೀನಿ. ಇನ್ನೇನು ತಿನ್ಕೊಂಡು ಕಡಿತದೆ ನಮಗೆ. ತಂಗ್ಳ ಪಂಗ್ಳ ಇದ್ದರೆ ಅದನ್ನೇ ಮಾಡ್ಕೊಂಡು ಇನ್ನು ಗದೆ ಪದೆಗೆ ಗೊತ್ತಲ್ಲ, ತಂಗ್ಳ ಪಂಗ್ಳ ಉಂಡ್ಕೊಂಡು ನಿಮ್ಮ ಜೊತೆ ಬರ್ತೀನಿ. ಏ ನಿಮ್ಗೆ ಗೊತ್ತಿಲ್ದಿರೋದೇನು? ಏ ತಗ ಪುಟ್ಟವ, ಹಾಂ ತಗ, ಇದೊಂದು ಎರಡು ಬಾಯಿಗೆ ಹಾಕೋ, ಅವಳಿಗೊಂದು ಎರಡು ಕೊಡು. ಅಲ್ಲಿ ಕಾಯ್ತಾ ಕೂತವನೆ, ಹಾಂ ಇನ್ನೂ ಕೊಟ್ಟಿಲ್ಲ ಇವ ಆಂಟಿ ಅಂತ ಬೇಜಾರು ಮಾಡ್ಕೊಂಬಿಟ್ಟನು. ಹಂಗು ಅನ್ಕೊಂಡ್ರು ಅನ್ಕೋತಾರೆ, ಇರೋರೆಲ್ಲ ದೊಡ್ಡವರು ಎಲ್ಲ ತಿನ್ಬಿಟ್ಟತಿಗೆ ನಂಗೆ ತಟ್ಟೆನ ಕೊಡೋದು ಅಂತ ಬೈಕತ್ತಾ ಇರ್ತಾನೆ ನನ್ನ ಮಗಳು ನಂಗೆ ಅವನು. ಅವನು ನೋಡು, ಆ ಆ ಕೆಂಪಿತಕ್ಕೆ ಹೋಗ್ಬಿಟ್ಟು ಒಂಚೂರು ಕೊತ್ತಂಬರಿ ಸೊಪ್ಪು ಮಧ್ಯದಿಂದ ಅವನೇ ಕಿತ್ಕೊಬಂದು ಕೊಟ್ಟಿದ್ದ, ಓಲೆ ಕಿತ್ಕೊಂಬರಲ್ಲ ಅಂತ ಅದೇ ಹಾಕಿ ಮಾಡಿದ್ದೀನಿ. ಮತ್ತೆ ಆ ಗಂಡು ಯಾವಾಗಂದ್ರೆ ಅವಾಗ ಹೋಗಿ ಕಿತ್ಕೊಬತ್ತಾನೆ, ಕಿತ್ಕೊಬಂದು ಕೊಟ್ಟು ಕೊಡ್ತಾನೆ. ಇನ್ನೇನು ಮತ್ತೆ ಅವ್ನು ತಗೊಬಂದು ಕೊಡ್ದಿಲ್ಲ ಅಂದ್ರೆ ಚಂದ ಇರ್ತೈತೇನೋ. ಅಯ್ಯೋ ನನಗಂತೂ ನನ್ನ ಮಗಳಿಗಿಂತ ಅವನೇ ಸರಿ ಅನ್ಸುತ್ತೆ, ಸುಮ್ಮನಿರು.
ಸುಮ್ಕೆ ರವಿ, ಅವೇನ್ ಕಂಡ್ರ ಅದ್ ಯಾಕೆ ಅಂಗಡಿಯೋ? ನೀನ್ ತಾನೆ ಇಬ್ರು ಸರಿಯಾಗಿದ್ರಿ ಕಣ್ರಮ್ಮಿ ನೀವಿಬ್ರು. ಹಾ ನೋಡು, ಆ ಇವಳಿಗೆ ಅವನ ಮಗನ್ ಕಂಡ್ರೆ ಇಷ್ಟ, ಇವಳಿಗೆ ಅವಳ ಮಗಳನ್ ಕಂಡ್ರೆ ಇಷ್ಟ. ಅಬಾಬಾಬಾಬಾಬಾಬಾ, ಅದೇನೋ ಅದೇನೋ. ಹ್ಞೂ ಕಣ್ಮಿ, ಸುಡ್ತಾನೆ ಅವೆ ಇನ್ನುವೇ. ಬಿಸಿ ಬಿಸಿನೇ ತಗೊಬಂದ್ಬಿಟ್ಟಿದ್ಯಲ್ಲ ಮೀ. ಚೆನ್ನಾಗೆ ಅಂತ. ಹ್ಮ್ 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 ಹ್ಮ್. ಅಯ್ಯೋ, ನಿನ್ ಬಾಯಿಗೆ ಮೆಣಸಿನ್ಕಾಯಿ ಸಿಕ್ಬಿಡ್ತಲ್ಲೇ.
ಏ ಪುಟವ, ಏ ಎರಡೇ ಹಾಕಿರೋದು. ಇವು ಖಾರ ಕಾಸಿ ಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ದೀನಿ, ಮೆಣಸಿನ್ಕಾಯಿ ಇಲ್ಲ ಅಂತ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ತಿನ್ಬಿಡ್ತಿಗೆ.
ಅಯ್ಯೋ ಅಯ್ಯೋ, ನನ್ನ ನಾಲ್ಗೆ ಹೋಯ್ತು ಕಣಮಿ, ಹೋಯ್ತು. ನಿನ್ ಬಾಯಿಗೆ ಹಾಕೊಳೆ. ಏನ್ ಅರ್ಧ ತಿಂತಿದ್ದಂಗೆ ಮೆಣಸಿನ್ಕಾಯಿ ಅಡುಗೆ ಮಡ್ಗವಳೆ ಕಣ ಇವಳು. ಚೆನ್ನಾಗವೆ ಅನ್ಬಿಟ್ಟು ಬಾಳಕ್ ಹಾಕೊಂಡೆ. ಅಯ್ಯೋ ನಿಧಾನ ನಿಧಾನ ಪುಟವ, ಸಕ್ಕರೆ ಕೂಡ ನೀನ್ ಬಾಯಿಗೆ ಹಾಕೊಂಡಿಯಾ? ಅಯ್ಯೋ ಅಯ್ಯೋ ಅಯ್ಯ, ಬ್ಯಾಡ ಸುಮ್ಮನಿರು. ಸಕ್ಕರೆ ಹಾಕೊಂಡ್ಮೇಲೆ ಇನ್ನು ನಾಲ್ಗೆ ಆಮೇಲೆ ತಟ್ಟ ಆಡ್ಸ ಹೋಯ್ತೈತೆ, ಸಿಹಿ ತಿನ್ಬಾರ್ದು. ಹಂಗೆ ಹಂಗೆ ಅನ್ಕೊಂಡು ಸುಮ್ಮನಾದ್ರೆ ಸಮಾಧಾನ ಆಯ್ತದೆ. ತಗೊಳವ ತೆಗಿ, ನೀನೊಂದೆರಡು ತಿನ್ನು, ಆಮೇಲೆ ಬೇಕಾದ್ರೆ ಒಂದ್ ಎತ್ಕೋತೀನಿ. ಅಯ್ಯೋ ಮೆಣಸಿನ್ಕಾಯಿ ಸಿಕ್ಬಿಡದ, ಚೆನ್ನಾಗವೆ ಬೋಂಡ, ತಗೋ ತಗೋ ತಿನ್ನು ನೀನೊಂದ. ಏ ಅವನಿಗೆ ಕೊಡು ಮಂಜನಿಗೆ, ಅವನು ಸಾಕಾಯ್ತದು ಅಂತದೆ. ಅದು ಒಂದು ತಿಂದು ನಾಲ್ಕೇ ನಾಲ್ಕು ತಿಂತದೆ, ಉಳ್ದಿರತ್ತಿರ್ತಾನೆ. ಬೇಕಾದ್ರೆ ಆಮೇಲಿಂದ ನಾನು ನೀನು ಒಂದೊಂದು ಎತ್ಕೊಂಡ್ರೆ ಆಯ್ತು. ಹ್ಞೂ ಮಂಜ, ಲೋ ಮಂಜ.
ಆಹಾ, ಎಲ್ಲ ಸರಿಯಾಗವ್ರೆ, ಇವರೆಲ್ಲ ತಿನ್ಕೊಬಿಟ್ಟಿರ್ತಾರೆ. ನಂಗೆ ಒಂದು ಎರಡು ಅಂತ ಉಳ್ಸಿರ್ತಾರೆ. ಹಾ, ಲಾಸ್ಟ್ ಅಲ್ಲಿ ಇರ್ತೈತಲ್ಲ ಕರುಮ್ ಕರುಮು, ಅದನ್ನ ಮಾತ್ರ ಬಿಟ್ಟಿರ್ತಾರೆ ಅನ್ಸುತ್ತೆ. ಇವನ್ ತಿನ್ಕೊಳ್ಳಿ ಅಂತ. ಯಪ್ಪ, ನಾನು ಇವಾಗ ಹೋಗಿಲ್ಲ ಅಂದ್ರೆ ಅದನ್ನು ಇರಲ್ಲ, ಅದು ಖಾಲಿ ಮಾಡ್ಬಿಡ್ತಾರೆ. ಇವ್ರು ಮಾತಾಡ್ಕೊಂಡು ಮಾತಾಡ್ಕೊಂಡು ಎಲ್ಲ ಪೂರ್ತಿನೇ ಖಾಲಿ ಮಾಡ್ಬಿಡ್ತಾರೆ. ನಾನ್ ನೋಡಿದೀನಪ್ಪ, ಮೊದ್ಲು ಹೋಗಿ ಅದನ್ನಾದ್ರೂ ಎತ್ಕೊಂಡು ತಿನ್ಬಿಟ್ಟು ಸಮಾಧಾನ ಆಗ್ಬೇಕು ಆಟಿಗೆ. ಇಲ್ಲ, ಕಿವಿ ಕೇಳಿಸಿಲ್ಲೇನು ಈ ಗಂಡಿಗೆ? ಎಷ್ಟು ಹೊತ್ತು ಗಂಟೆಗೆ ಹೋಗ್ತಾ ಇದ್ದೀನಿ. ಮಂಜ, ಲೋ, ಬ್ಯಾಕ ಬೇಡವಲ್ಲ ಬೋಂಡ? ಬರ್ತಾ ಇದೀನಿ. ನಿನ್ ಮಗ ಬಿಟ್ಟನವ ತಾಯಿ, ಅಷ್ಟೇಯ. ಬೋಂಡ ಗಿಂಡ ನಾವೇ ಖಾಲಿ ಮಾಡ್ಬಿಟ್ರೆ ಮುಂದೆ ಕತೆ ನಮ್ಗೆ ಅಷ್ಟೇ ಮುಗ್ದು ಹೋಯ್ತು. ನೋಡು ಬಂದ, ಆ ಬೋಂಡ ಎಲ್ಲಿ ಖಾಲಿ ಮಾಡ್ಬಿಡ್ತಾರೆ ಅಂತ ಪುಸ್ಕಂತ ಓಡ್ ಬಂದ್ಬಿಟ್ಟಿದ್ಯಲ್ಲ ಅಲ್ಲಕಲ ಮಂಜ. ಹಾ, ನೀನೆಲ್ಲ ಬೈಕೊಂಡಿರ್ಬೇಕಲ್ಲ, ಎಲ್ಲ ನಾವೇ ಬೋಂಡ ಗಿಂಡನ ತಿಂದು ಖಾಲಿ ಮಾಡ್ಬಿಡ್ತೀವಿ ಏನಂತ. ಅದಕ್ಕೆ ನೋಡು, ನಂಗೆ ಮೊದಲಕ್ಕಿಂತಾನೆ ಸರಿಯಾಗಿ ಮೆಣಸಿನ್ಕಾಯಿ ಸಿಕ್ಬಿಡ್ತು. ಕ್ವಾ, ಎಷ್ಟು ಬೇಕೋ ಅಷ್ಟು ತಿನ್ಬಿಟ್ಟು ನಮ್ಮಿಬ್ರಿಗೂ ಒಂದೊಂದು ಇಕ್ಕಪ್ಪ, ಸರಿನಾ? ಹೌದಾ, ನೀವು ತಿಂದಿಲ್ಲ, ಖಾಲಿ ಮಾಡಿಲ್ವಾ? ಹಂಗಾದ್ರೆ ಕೊಡಿ. ನಾನು ಎಷ್ಟು ಬೇಕೋ ಅಷ್ಟು ತಿನ್ಬಿಟ್ಟು ನಿಮ್ಮಿಬ್ರಿಗೂ ಒಂದೊಂದೇ ಅಲ್ವಾ ಹೇಳಿರೋದು, ಒಂದೊಂದೇ ಇಡ್ತೀನಿ. ಅಯ್ಯೋ ನಿನ್ ಬಾಯಿಗೆ ಟಾಕ, ಬರೀ ಬೋಂಡ ತಿನ್ಕೊಂಡೆ ಹೊಟ್ಟೆ ತುಂಬಿಸ್ಕೋತೀಯ ಹೆಂಗೋ ಗೊತ್ತಿಲ್ಲ. ಹಾ, ತಿನ್ನು ಅಂದ್ರೆ ಪೂರ್ತಿ ಖಾಲಿ ಮಾಡು ಅಂತಲ್ಲ, ಮೂರ ನಾಲ್ಕು ತಿನ್ಬೇಕು, ಗೊತ್ತೈತೇನಾ? ಸರಿ ಆಯ್ತು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ.